ನಮಸ್ತೆ, ಜಿ ಎಚ್ ಇನ್ಫೋ ಸೆಂಟರ್ನ ನನ್ನೆಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ಇಡೀ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರ ಹೃದಯ ಕಂಪಿಸುವಂತಹ ಘಟನೆ ಒಂದು ಮೊನ್ನೆ ಜೂನ್ ಹನ್ನೆರಡನೇ ತಾರೀಕಿಗೆ ನಡೆದು ಹೋಗಿದೆ. ಅದೇನು ಅನ್ನುವುದು ಈಗಾಗಲೇ ತಮಗೆಲ್ಲರಿಗೂ ಕೂಡ ಗೊತ್ತಿರೋ ವಿಷಯವೇ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ಪೋರ್ಟ್ನಿಂದ ಹೊರಟ ವಿಮಾನವು ಅಪಘಾತಕ್ಕೆ ಒಳಗಾಗಿ ಪತನವಾಗಿದ್ದು ಭಾರತೀಯ ವಾಯು ಸಂಚಾರದಲ್ಲಿ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಈ ಘಟನೆಯಲ್ಲಿ ನೂರಾರು ಜನರ ಪ್ರಾಣ ಬೆಂಕಿಯಲ್ಲಿ ಬೆಂದು ಗುರುತಿಗೆ ಸಿಗಲಾರದಷ್ಟು ಸುಟ್ಟು ಕರಕಲಾಗಿದೆ. ಈ ಘಟನೆಯ ಬಗ್ಗೆ ನೆನೆಸಿಕೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಕಣ್ಣಲ್ಲಿ ನೀರು ಬರುವಂತಹ ಆಘಾತವನ್ನು ಉಂಟು ಮಾಡುತ್ತದೆ. ಅಂದಮೇಲೆ ಜೀವಗಳನ್ನು ಕಳೆದುಕೊಂಡಂತಹ ಆ ಕುಟುಂಬದವರ ನೋವು ಎಷ್ಟು ಅಂತ ಊಹಿಸಿಕೊಳ್ಳಕ್ಕೂ ಕೂಡ ಆಗ್ತಾ ಇಲ್ಲ. ಸುಮಾರು ದಶಕಗಳ ಸಾವು ನೋವಿನ ಘಟನೆಗಳಲ್ಲಿ ಕಂಡಂತಹ ಅತಿ ದೊಡ್ಡ ದುರಂತ ಅಂದ್ರೆ ತಪ್ಪಾಗಲಾರದು. ಎಷ್ಟೋ ಆಸೆ ಕನಸುಗಳನ್ನು ಹೊತ್ಕೊಂಡು ಗಾಳಿಯಲ್ಲಿ ತೇಲಾಡಿಕೊಂಡು ಡ್ರೀಮ್ ಸಿಟಿ ಲಂಡನ್ಗೆ ಕಾಲಿಡಬೇಕು ಎನ್ನುವಷ್ಟರಲ್ಲಿ ಯಮ ವಿಮಾನದಲ್ಲಿದ್ದ ಅಷ್ಟೂ ಜನರನ್ನು ಒಬ್ಬೇ ಒಬ್ಬ ಭಾರತೀಯ ಮೂಲದ ಬ್ರಿಟಿಷ್ ಪ್ರಜೆಯನ್ನು ಬಿಟ್ಟು ಎಲ್ಲರನ್ನೂ ತನ್ನ ಲೋಕಕ್ಕೆ ಕರೆದುಕೊಂಡು ಹೋಗಿ ಮರಳಿ ಬಾರದ ಲೋಕಕ್ಕೆ ಕಾಲಿರಿಸಿಬಿಟ್ಟ. ಇಂತಹ ಅನ್ಯಾಯದ ಘಟನೆಯಲ್ಲಿ ಜೀವ ಕಳೆದುಕೊಂಡವರಿಗೆ ಈ ಮೂಲಕ ನಾವು ಸಂತಾಪವನ್ನು ಸೂಚಿಸ್ತಾ ಮತ್ತು ಅವರ ಕುಟುಂಬದವರಿಗಾದ್ರೂ ಆ ದೇವರು ಅನ್ಯಾಯ ಮಾಡದೆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನ ಕೊಟ್ಟು ಆ ಕುಟುಂಬಗಳನ್ನು ಕಾಪಾಡಲಿ ಅಂತ ಹಾರೈಸುತ್ತೇನೆ. ಈ ದುರಂತ ಹೇಗಾಯಿತು ಮತ್ತು ಈ ಘಟನೆ ಯಾವ ರೀತಿ ಸಂಭವಿಸಿತು ಅನ್ನುವಂತಹ ಮಾಹಿತಿಯನ್ನು ನಾವೀಗ ಹಂತ ಹಂತವಾಗಿ ಸಂಪೂರ್ಣವಾಗಿ ತಿಳಿದುಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮರಿಬೇಡಿ. ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು Air India flight A I one seven one ರ Boeing seven eight seven eight Dreamliner ಎನ್ನುವಂತಹ ವಿಮಾನ ಅಹಮದಾಬಾದ್ ಏರ್ಪೋರ್ಟ್ನಿಂದ ಲಂಡನ್ನಿನ ಗ್ಯಾಟ್ವಿಕ್ ವಿಮಾನ ನಿಲ್ದಾಣಕ್ಕೆ ಹೊರಡಲು ಸಿದ್ಧವಾಗಿ ನಿಂತಿತ್ತು. ಎಲ್ಲಾ ಸಿಬ್ಬಂದಿಗಳು ಪರಿಶೀಲನೆಯನ್ನು ನಡೆಸಿ ಈ ವಿಮಾನವನ್ನು ಟೇಕ್ ಆಫ್ ಮಾಡಲು, ಅಂದ್ರೆ Boeing seven eight seven eight Dreamliner ತನ್ನ ರೆಕ್ಕೆ ಬಿಚ್ಚಿ ಆಗಸ್ಟ್ನಲ್ಲಿ ಹಾರಲು ತಯಾರಾಗಿತ್ತು. ಕರೆಕ್ಟ್ ಆಗಿ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಟೇಕ್ ಆಫ್ ಮಾಡಲಾಯಿತು. ಟೇಕ್ ಆಫ್ ಆದ ಕೇವಲ ಮೂವತ್ತರಿಂದ ನಲವತ್ತು ಸೆಕೆಂಡುಗಳಲ್ಲಿ ಫ್ಲೈಟ್ ಒಳಗಡೆ ತಾಂತ್ರಿಕ ದೋಷಗಳು ಉಂಟಾಗತೊಡಗಿದವು. ಭೂಮಿಯಿಂದ ಸುಮಾರು ಆರ್ನೂರು ಅಡಿ ಮೇಲಕ್ಕೆ ಹೋದಂತಹ ವಿಮಾನ ಮತ್ತೆ ಮೇಲೆ ಹೋಗದೆ ಕೆಳಗಡೆ ಬರುವುದನ್ನು ಪೈಲಟ್ ಮತ್ತು ಸಿಬ್ಬಂದಿಗಳು ಗಮನಿಸಿದರು. ಇದನ್ನ ಸೂಕ್ಷ್ಮವಾಗಿ ಅರಿತುಕೊಂಡ ಪೈಲಟ್ ಮೇಡೆ ಎನ್ನುವಂತಹ ಸಂದೇಶವನ್ನ ರವಾನಿಸಿದರು. ಈ ಸಂದೇಶವನ್ನ ರವಾನಿಸಿದ ಮೇಲೆ ಇದನ್ನ ಅರಿತುಕೊಂಡು ಸಹಾಯಕ್ಕೆ ಬರಲು ಸಮಯವೇ ಇಲ್ಲದಂತ ಪರಿಸ್ಥಿತಿ ಉಂಟಾಯಿತು. ಏಕೆಂದ್ರೆ ಸಂದೇಶ ಕಳಿಸಿದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ಏರ್ಪೋರ್ಟ್ ಹತ್ತಿರದಲ್ಲಿರುವ ಬಿಜಿ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದ ಪರಿಣಾಮ ವಿಮಾನವು ಪೀಸ್ ಪೀಸ್ ಆಗಿ ಅದರಲ್ಲಿದ್ದ ಸುಮಾರು ಒಂದು ಲಕ್ಷ ಲೀಟರ್ಗೂ ಅಧಿಕ ಆಯಿಲ್ ಸೋರಿಕೆಯಿಂದ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹತ್ತಿಕೊಂಡು ಕ್ಷಣಾರ್ಧದಲ್ಲಿ ಭಯಂಕರವಾಗಿ ಸ್ಫೋಟಗೊಂಡಿತು. ಸುತ್ತಲೂ ಗಾಳಿ ಆವರಿಸಿಕೊಂಡು ದಟ್ಟವಾದ ಕಪ್ಪು ಹೊಗೆ ಎದ್ದೇ ಬಿಟ್ಟಿತ್ತು. ಈ ದುರಂತದಲ್ಲಿ ವಿಮಾನದಲ್ಲಿದ್ದ ಒಟ್ಟು ಎರಡು ನೂರ ನಲವತ್ತೆರಡು ಜನರಲ್ಲಿ ಎರಡು ನೂರ ನಲವತ್ತೊಂದು ಜನರ ಜೀವ ಬೆಂಕಿಯಲ್ಲಿ ಸುಟ್ಟು ಅವರ ದೇಹದ ಭಾಗಗಳು ಗುರುತಿಗೆ ಸಿಗಲಾರದಷ್ಟು ಚೆಲ್ಲಾಪಿಲ್ಲಿಯಾಗಿದ್ದವು. ಇಂತಹ ಭಯಂಕರ ದುರಂತದಲ್ಲಿ ಆ ಎರಡು ನೂರ ನಲವತ್ತೆರಡು ಜನರ ಪೈಕಿ ಒಬ್ಬೇ ಒಬ್ಬ ಭಾರತೀಯ ಮೂಲದ ಬ್ರಿಟಿಷ್ ಪ್ರಜೆಯಾದ ವಿಶ್ವಾಸ್ ಕುಮಾರ್ ರಮೇಶ್ ಎಂಬುವವರು ಮಾತ್ರ ದೇವತಾ ಮನುಷ್ಯನಂತೆ ಸಾವನ್ನೇ ಗೆದ್ದು ಬದುಕುಳಿದಿದ್ದು ಇಡೀ ಪ್ರಪಂಚವೇ ಆಶ್ಚರ್ಯ ಪಡುವಂತ ಒಂದು ದೊಡ್ಡ ಮಿರಕಲ್ ಆಗಿದೆ. ವಿಶ್ವಾಸ್ ಕುಮಾರ್ ರಮೇಶ್ ಅವರು ಈ ದುರಂತದಿಂದ ಹೇಗ್ ಪಾರಾಗಿ ಬಂದ್ರು ಅನ್ನೋದನ್ನ ತಿಳ್ಕೋಬೇಕಂದ್ರೆ, ಅವರು ವಿಮಾನದ ಒಳಗಡೆ ತುರ್ತು ದ್ವಾರದ ಬಳಿ ಇರುವ ಸೀಟ್ ನಂಬರ್ ಲೆವೆನ್ ಎ ನಲ್ಲಿ ಕುಳಿತಿದ್ದರು. ಫ್ಲೈಟ್ ನೋಡು ನೋಡುತ್ತಿದ್ದಂತೆ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ಪೀಸ್ ಆದಾಗ ತಕ್ಷಣ ಆ ಡೋರ್ ನಿಂದ ಜಂಪ್ ಮಾಡಿ ಹೊರಬಂದರು. ನಂತರ ಯಾವ ಕಡೆ ನೋಡಿದರೂ ಸುತ್ತಲೂ ಹೆಣದ ರಾಶಿ, ದೇಹದ ಒಂದೊಂದು ಭಾಗಗಳು ಪೀಸ್ ಪೀಸ್ ಆಗಿ ಚೆಲ್ಲಾಪಿಲ್ಲಿಯಾಗಿದ್ದು ನೋಡಿ ಜೀವ ಮರಗಿ ಹೋಯಿತು. ಅದ್ಯಾವುದನ್ನು ಲೆಕ್ಕಿಸದೆ ಅಲ್ಲಿಂದ ಹೊರಗೆ ಓಡಿ ಬಂದು ಅಪಾಯದಿಂದ ತಪ್ಪಿಸಿಕೊಂಡರು. ಇವರ ದೇಹಕ್ಕೆ ದೊಡ್ಡ ಅಪಾಯವೇನೂ ಆಗದೆ ಸಣ್ಣ ಪುಟ್ಟ ಗಾಯಗಳು ಆಗಿದ್ದರಿಂದ ಆಸ್ಪತ್ರೆಗೆ ದಾಖಲಾದರು. ಸೆಕೆಂಡುಗಳಲ್ಲಿ ನಡೆದ ಈ ದುರಂತದಲ್ಲಿ ತಪ್ಪಿಸಿಕೊಂಡು ಬಂದು ಜೀವವನ್ನು ಉಳಿಸಿಕೊಂಡ ಈ ವ್ಯಕ್ತಿ ನಿಜವಾಗಲೂ ಮನುಷ್ಯ ಕುಲಕ್ಕೆ ದೊಡ್ಡ ಮಿರಕಲ್ ಆಗಿದೆ. ಇದು ಒಂದು ಕಡೆ ಆದ್ರೆ, ಇನ್ನು ಏನೂ ತಪ್ಪು ಮಾಡದೆ ತಮ್ಮ ದೈನಂದಿನ ಕೆಲಸ ಕಾರ್ಯಗಳು ಮತ್ತು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಂತಹ ಡಾಕ್ಟರ್ ಆಗಿ ವೈದ್ಯಕೀಯ ವಿಭಾಗದಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಕನಸುಗಳನ್ನ ಕಂಡಂತಹ ಆ ಬಿಜಿ ಕಾಲೇಜಿನ ಸುಮಾರು ಮೂವತ್ತರಿಂದ ನಲವತ್ತು ವೈದ್ಯಕೀಯ ವಿದ್ಯಾರ್ಥಿಗಳು ಅನ್ಯಾಯವಾಗಿ ಈ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಇದರಿಂದ ಒಟ್ಟು ಸಾವಿನ ಸಂಖ್ಯೆ ಎರಡ್ನೂರ ಎಪ್ಪತ್ತರಿಂದ ಎರಡು ನೂರ ಎಂಬತ್ತರವರೆಗೆ ತಲುಪಿದೆ. ಈ ದುರಂತದ ಬಗ್ಗೆ ದೇಶ ವಿದೇಶಗಳಿಂದ ಸಂತಾಪಗಳು ಸೂಚಿಸಿದ್ದಾರೆ. America, France, Russia, U K, Israel, Ukraine, Bangladesh, Turkey, Nepal, Malaysia, Maldives, Canada ಮತ್ತು ಯುರೋಪ್ ದೇಶಗಳಿಂದ ಸಂತಾಪ ಸಂದೇಶಗಳು ಕೇಳಿಬಂದಿವೆ. ಅಂತಾರಾಷ್ಟ್ರೀಯ ಸಹಾಯ ಮತ್ತು ತನಿಖೆ. ಈ ದುರಂತದ ತನಿಖೆಗೆ ಅಮೆರಿಕದ ರಾಷ್ಟ್ರೀಯ ಸಾರಿಗೆ ಸುರಕ್ಷತಾ ಮಂಡಳಿ, ಫೆಡರಲ್ ಏವಿಯೇಷನ್ ಆಡಳಿತ, ಬೋಯಿಂಗ್, ಜಿಇ ಏರೋಸ್ಪೇಸ್, ಬ್ರಿಟನ್ನಿನ ಏವಿಯೇಷನ್ ಅಧಿಕಾರಿಗಳು ಸೇರಿದಂತೆ ಅನೇಕ ದೇಶಗಳ ತಜ್ಞರು ಸಹಕರಿಸುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯ ಅಧ್ಯಕ್ಷ ಮತ್ತು ಸಿಇಒ ಕೆಲ್ಲಿ ಓರ್ಟ್ಬರ್ಗ್ ಅವರು ಸಂತಾಪ ಸೂಚಿಸಿ ತನಿಖೆಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು. ಯುಕೆ A I B ತಂಡವು ಜೂನ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತ ಭಾರತದ ತನಿಖಾ ತಂಡವನ್ನು ಬೆಂಬಲಿಸಿ ಅಂತಿಮವಾಗಿ ಆಗಮಿಸಿದರು. ಅವರು ವಿಮಾನ ಕಾರ್ಯಾಚರಣೆ, ಇಂಜಿನಿಯರಿಂಗ್, ಕ್ಯಾಟ್ವಾಕ್ ಡೇಟಾ ವಿಶ್ಲೇಷಣೆ, ಆಧುನಿಕ ವಿಮಾನಗಳ ವಿಧಾನಗಳ ಕುರಿತು ತನಿಖೆ ನಡೆಸಲಿದ್ದಾರೆ. ಈ ದುರಂತದಲ್ಲಿ ಮೃತಪಟ್ಟ ಮತ್ತು ವಿಮಾನದಲ್ಲಿದ್ದ ಒಟ್ಟು ಜನಸಂಖ್ಯೆಗಳ ವಿವರ. ಈ ದುರಂತದ ಸಮಯದಲ್ಲಿ ಯಾರ್ಯಾರು ಮೃತಪಟ್ಟಿದ್ದಾರೆ ಮತ್ತು ಇದರಲ್ಲಿ ವಿದೇಶಿಗರು ಹಾಗೂ ಬಿಜೆ ಕಾಲೇಜಿನ ವಿದ್ಯಾರ್ಥಿಗಳು ಎಷ್ಟಿರಬಹುದು ಎನ್ನುವುದನ್ನು ನಿಖರವಾಗಿ ತಿಳಿಯುವುದಾದರೆ, ಫ್ಲೈಟ್ನಲ್ಲಿದ್ದ ಒಟ್ಟು ಜನರ ಸಂಖ್ಯೆ ಎರಡು ನೂರ ನಲವತ್ತೆರಡು. ಇದರಲ್ಲಿ ಎರಡು ನೂರ ಮೂವತ್ತು ಜನ ಪ್ರಯಾಣಿಕರು, ಇನ್ಕ್ಲೂಡಿಂಗ್ ಎರಡು ಮಕ್ಕಳು ಮತ್ತು ಎರಡು ಶಿಶು ಮಕ್ಕಳು ಇರುತ್ತಾರೆ. ಇನ್ನುಳಿದ ಹನ್ನೆರಡು ಮಂದಿಗಳಲ್ಲಿ ಇಬ್ಬರು ಪೈಲಟ್ಗಳು, ಹತ್ತು ಜನ ಸಿಬ್ಬಂದಿಗಳು ಇರುತ್ತಾರೆ. ಇಬ್ಬರು ಪೈಲಟ್ಗಳಲ್ಲಿ ಒಬ್ಬರು ಸುಮಿತ್ ಸಬರ್ವಾಲ್, ಎಂಟು ಸಾವಿರದ ನಾಲ್ಕುನೂರು ಗಂಟೆಗಳಕ್ಕಿಂತ ಹೆಚ್ಚು ವಿಮಾನವನ್ನು ಚಲಾಯಿಸಿದ ಅನುಭವ ಹೊಂದಿರುವವರು ಮತ್ತು ಇನ್ನೊಬ್ಬರು ಕ್ಲೈವ್ ಕುಂದರ್, ಒಂದು ಸಾವಿರದ ಒಂದು ನೂರು ಗಂಟೆಗಳಕ್ಕಿಂತ ಹೆಚ್ಚು ಅನುಭವ ಹೊಂದಿರುವಂತವರು. ಇಬ್ಬರು ಸಹ ಚುರುಕಾದ ಮತ್ತು ಅಪಾರ ಅನುಭವವನ್ನು ಹೊಂದಿರುವಂತವರೇ. ಈ ಎರಡ್ನೂರ ಮೂವತ್ತು ಜನ ಪ್ರಯಾಣಿಕರಲ್ಲಿ ಯಾವ್ಯಾವ ದೇಶದವರು ಇರಬಹುದು ಎನ್ನುವುದಾದ್ರೆ, ಒಂದು ನೂರ ಅರವತ್ತೊಂಬತ್ತು ಜನ ಭಾರತೀಯರು, ಐವತ್ಮೂರು ಜನ ಬ್ರಿಟಿಷರು, ಏಳು ಜನ ಪೋರ್ಚುಗೀಸರು, ಒಬ್ಬ ಕೆನಡಿಯನ್ ಎಂದು ತಿಳಿದು ಬಂದಿದೆ. ನೆಲದ ಮೇಲೆ ಮೃತಪಟ್ಟವರ ಸಂಖ್ಯೆ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನಲ್ಲಿದ್ದ ಮೂವತ್ತರಿಂದ ನಲವತ್ತು ಮೆಡಿಕಲ್ ವಿದ್ಯಾರ್ಥಿಗಳು ಇರಬಹುದು ಎಂದು ಹೇಳಲಾಗಿದೆ. ಹೀಗೆ ಈ ದುರಂತದಲ್ಲಿ ಒಟ್ಟಾರೆಯಾಗಿ ಮೃತಪಟ್ಟವರ ಸಂಖ್ಯೆ ಎರಡ್ನೂರ ಎಪ್ಪತ್ತರಿಂದ ಎರಡ್ನೂರ ಎಂಬತ್ತು ಇರಬಹುದು ಎಂದು ಶಂಕಿಸಲಾಗಿದೆ. ಆದರೆ ಇವರುಗಳನ್ನು ಐಡೆಂಟಿಫೈ ಅಂದ್ರೆ ಅಲ್ಲಿ ಮೃತಪಟ್ಟವರಲ್ಲಿ ಯಾರದ್ದು ಯಾರ ಬಾಡಿ ಅಥವಾ ಯಾರದ್ದು ಯಾವ ಪಾರ್ಟ್ಸ್ ಇದೆ ಮತ್ತು ಇವರು ಯಾರ್ಯಾರು ಎಂದು ಗುರುತಿಸಲು ತುಂಬಾ ಕಷ್ಟಕರವಾಗುತ್ತಿದೆ. ಯಾಕೆಂದ್ರೆ ಸ್ಫೋಟಗೊಂಡು ಬೆಂಕಿ ಹತ್ತಿಕೊಂಡು ಸುಟ್ಟಿದ್ದರಿಂದ ಡಿಎನ್ಎಗೂ ಕೂಡ ಕಳಿಸಿದ್ರೆ ಗುರುತಿಸಲು ಆಗ್ತಾ ಇಲ್ಲ. ಪರಿಹಾರ ಸಹಾಯಧನ ಮತ್ತು ಚಿಕಿತ್ಸಾ ವ್ಯವಸ್ಥೆ. ಈ ದುರಂತದಲ್ಲಿ ವಿಮಾನ ಮತ್ತು ನೆಲದ ಮೇಲೆ ಕೂಡ ಮೃತಪಟ್ಟ ಕುಟುಂಬದವರಿಗೆ ಟಾಟಾ ಗ್ರೂಪ್ ಅವರಿಂದ ಒಂದು ಕೋಟಿ ಪರಿಹಾರ ಕೊಡಲಾಗಿದೆ ಮತ್ತು ಏರ್ ಇಂಡಿಯಾದಿಂದ ತುರ್ತಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ನೀಡಲಾಗುತ್ತಿದೆ. ಒಟ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಸಹಾಯಧನವನ್ನ ಕೊಡಲಾಗುತ್ತಿದೆ. ಹಾಗೂ ವಿಮಾ ಸೌಲಭ್ಯದಲ್ಲಿ ಇನ್ಸೂರೆನ್ಸ್ ಕಂಪನಿ ಕಡೆಯಿಂದ ಒಂದು ಕೋಟಿ ಎಂಟು ಲಕ್ಷದವರೆಗೆ ಸಿಗಬಹುದು ಎಂದು ಕೆಲವು ವರದಿಗಳು ಹೇಳುತ್ತಿವೆ. ಇನ್ನು ಬದುಕುಳಿದು ಗಾಯಗಳಿಂದ ಬಳಲುತ್ತಿದ್ದವರಿಗೆ ಸಂಪೂರ್ಣ ಚಿಕಿತ್ಸೆ, ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಏನೇ ಪರಿಹಾರ ಸಹಾಯಧನ ಕೊಟ್ಟರೂ ಹೋದ ಜೀವಗಳಂತೂ ಮತ್ತೆ ಬಾರದು. ಕುಟುಂಬದವರಿಗೆ ಆ ವ್ಯಕ್ತಿಗಳ ಸ್ಥಾನವನ್ನು ಭರಿಸಲಂತೂ ಆಗದೇ ಇರುವಂತಹ ವಿಷಯ. ಹೀಗೆ ಕ್ಷಣಾರ್ಧದಲ್ಲಿ ನಡೆದ ಈ ದೊಡ್ಡ ದುರಂತ ಒಂದು ಭಾರತದ ಇತಿಹಾಸ ಪುಟದಲ್ಲಿ ಸೇರಿ ಎಷ್ಟೋ ಕುಟುಂಬಗಳ ಬದುಕನ್ನು ನಾಶವಾಗುವಂತೆ ಮಾಡಿಬಿಟ್ಟಿದೆ. ಓಕೆ ವೀಕ್ಷಕರೇ, ಇದು ಇಲ್ಲಿವರೆಗಿನ ಸಂಕ್ಷಿಪ್ತ ಮಾಹಿತಿ ಇದಾಗಿದ್ದು, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸಲು ನಾವು ಪ್ರಯತ್ನಿಸ್ತೇವೆ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಟೇಕ್ ಕೇರ್, ಧನ್ಯವಾದಗಳು.